ಯಾರು ಸರಿಯಾಗಿ ಕೆಲಸ ಮಾಡೋದಿಲ್ಲ. ನಿಮ್ಮ ಡ್ಯೂಟಿ ಅವರ್ಸ್ ಏನಿದೆ, ಡ್ಯೂಟಿ ಅವರ್ಸ್ ಬೆಳಗ್ಗೆ ಅರ್ಧ ಆ ಇರಬೇಕು, ಆಫೀಸ್ನಲ್ಲಿ ಇರಬೇಕು. ಅಥವಾ ನೀವು ಅಲ್ಲಿ ಫೀಲ್ಡ್ನಾಗ ಹೋಗಿದ್ರು ಕೂಡ ಫೀಲ್ಡ್ನಾಗ ಹೋಗಿರುವಂತದ್ದು ಇದನ್ನು ಇಟ್ಕೊಳ್ಬೇಕು. ಜನರಿಗೆ ಸಮಸ್ಯೆಗಳು ಸ್ಪಂದಿಸಬೇಕು. ಜನರ ಮೊಬೈಲ್ ಫೋನ್ ಅನ್ನು ಇವತ್ತು ದಿವಸ ನೀವು ಅವ್ರ ಸಮಸ್ಯೆಗಳು ಅದನ್ನು ಕೇಳ್ಕೋಬೇಕು. ಇದೆಲ್ಲವೂ ಕೂಡ ಆಗ್ಬೇಕು. ಯಾರು ಇದು ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರ ಅವಶ್ಯಕತೆ ನಮಗಿಲ್ಲ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಒಂದು ಸ್ಪಷ್ಟವಾದ ಸಂದೇಶ ಕೊಡ್ತೇನೆ. ಯಾರು ಒಳ್ಳೆಯ ಕೆಲಸ ಮಾಡ್ತೀವಿ ಅವ್ರಿಗೆ ನಾವು ಸ್ಫೂರ್ತಿಯನ್ನು ಕೊಡ್ತೀವಿ, ಅವ್ರಿಗೆ ನಾವು ರೆಕಗ್ನೈಸ್ ಮಾಡ್ತೀವಿ. ಯಾರು ಒಳ್ಳೆಯ ಕೆಲಸ ಮಾಡಿದ್ರಲ್ಲ ಅಥವಾ ಇದನ್ನ ಕೆಲಸ ನಿಭಾಯಿಸಲ್ಲ, ಅವ್ರು ದಯವಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿ. ಮತ್ತೆ ಇದ್ಕೊಂಡು ನೀವೇನಾದ್ರೂ ಮತ್ತೆ ಇದು ಮಾಡಬೇಕಾಗಿದ್ರೆ ನಾವು ನಿಮ್ಮನ್ನ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ. ನೇರವಾಗಿ ಇವತ್ತು ದಿವಸ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಇವತ್ತು ಜಿಲ್ಲಾಧಿಕಾರಿಗಳು ಒಳಗೊಂಡು ನಾನು ಎಲ್ಲರಿಗೂ ಮೇಲೆ ಕೂತಂತವ್ರು ಹಿಡ್ಕೊಂಡು ಕೆಳಗೆ ಕುಂತವ್ರು ತಮ್ಮೆಲ್ಲರಿಗೂ ಕೂಡ ಒಂದು ಸ್ಪಷ್ಟವಾದಂತ ಸಂದೇಶವನ್ನು ಕೊಡ್ತೇನೆ. ಸರಿಯಾಗಿ ಕಾರ್ಯನಿರ್ವಹಿಸ್ತೀರಿ, ಅವ್ರಿಗೆ ನಮ್ಮ ಸರ್ಕಾರ ಅವ್ರನ್ನ ನಾವು ಅವ್ರಿಗೆ ಯಾರು ಇವತ್ತಿನ ದಿವಸ ಸರಿಯಾಗಿ ಕೆಲಸ ಮಾಡೋದಿಲ್ಲ ಅವ್ರ ಮೇಲೆ.